ಹೃದಯಾಘಾತದಿಂದಾಗಿ 11 ವರ್ಷದ ಬಾಲಕ ಸಾವಿಗೀಡಾಗಿದ್ದಾನೆ. ಹಾಸನ ಜಿಲ್ಲೆಯ ಚನ್ನಾಪುರ ಗ್ರಾಮದ ಸಚಿನ್ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದ. ಕಾವ್ಯಶ್ರೀ ಎಂಬುವವರ ಮಗ ಸಚಿನ್. ನಿನ್ನೆ ಇದ್ದಕ್ಕಿದ್ದ ಹಾಗೆ ಸಚಿನ್ಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಶಾಲೆಗೆ ಹೋಗದೆ ಆತ ಮನೆಯಲ್ಲೇ ರೆಸ್ಟ್ ಮಾಡ್ತಾನೆ. ಏಕಾಏಕಿ ಎದೆನೋವು ಜಾಸ್ತಿ ಆಗುತ್ತೆ, ಅಲ್ಲೇ ಕುಸಿದು ಬೀಳ್ತಾನೆ, ಮನೆಯಲ್ಲಿಯೇ ಮೃತಪಡ್ತಾನೆ. ತಕ್ಷಣವೇ ಬಾಲಕನನ್ನ ಆಲೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ತಾರೆ ಪೋಷಕರು. ಆದರೆ ಏನೂ ಪ್ರಯೋಜನ ಆಗೋದಿಲ್ಲ. ಬಾಲಕ ಮೃತಪಟ್ಟಿರೋದನ್ನ ವೈದ್ಯರು ದೃಢಪಡಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತಕ್ಕೆ ಬಾಲಕ ಬಲಿಯಾಗಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈಗ 11 ವರ್ಷದ ಬಾಲಕ, 6ನೇ ತರಗತಿಯ ಬಾಲಕ ಸಚಿನ್, ಕಾವ್ಯಶ್ರೀ ಎಂಬುವವರ ಮಗ, ಎದೆನೋವು ಇದೆ ಅಂತ ಹೇಳಿ ಶಾಲೆಗೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತಾನೆ. ಆದರೆ ಏಕಾಏಕಿ ಎದೆನೋವು ಜಾಸ್ತಿ ಆಗ್ಬಿಡತ್ತೆ, ಅಲ್ಲೇ ಕುಸಿದು ಬೀಳ್ತಾನೆ, ಪ್ರಾಣಪಕ್ಷಿ ಆಗ್ಲೇ ಹಾರಿ ಹೋಗುತ್ತೆ. ಮಗ ಬಿದ್ದಲ್ಲ ಅಂತ ತಕ್ಷಣವೇ ಆತನನ್ನ ಆಲೂರು ಸರ್ಕಾರಿ ಆಸ್ಪತ್ರೆಗೆ ಸೇರಿಸ್ತಾರೆ ಪೋಷಕರು. ಆದರೆ ಏನೂ ಪ್ರಯೋಜನ ಆಗೋದಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಾಸನ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಏನಿದು ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಆಗ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಈಗ ಅದಕ್ಕೆ ಮತ್ತೊಂದು ಸೇರ್ಪಡೆ ಬಾಲಕ ಸಚಿನ್ದು. ಯಾವಾಗಾಯ್ತು, ಹೇಗಾಯ್ತು, ಏನ್ ಹೇಳ್ತಿದ್ದಾರೆ ಪೋಷಕರು?
ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಚೆನ್ನಾಪುರದಲ್ಲಿ ನಡೆದಿರುವ ಘಟನೆ ಇದು. ಬಾಲಕ ಸಚಿನ್ 11 ವರ್ಷ, ಕೇವಲ 11 ವರ್ಷದ ಬಾಲಕನ್ನ ಅದರಲ್ಲೂ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿರ್ತಕ್ಕಂಥದ್ದು ಮನೆಯವರನ್ನ ಸಾಕಷ್ಟು ನೋವಿನಲ್ಲಿ ದೂಡಿದೆ. ಜೊತೆಗೆ ಇತ್ತೀಚೆಗೆ ಮಕ್ಕಳಲ್ಲೂ ಸಹ ಹೃದಯಾಘಾತ ಉಂಟಾಗ್ತಿರೋದು, ಜೊತೆಗೆ ಹೃದಯಾಘಾತ ಆಗುತ್ತೆ ಅಂದ್ರೆ ಅದು ಒಂದು 50 ವರ್ಷ 60 ವರ್ಷ ಈ ತರದವರೆಗೆ ಆಗ್ತಾ ಇತ್ತು ಈ ಹಿಂದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಸಹ ಹೃದಯಾಘಾತದಿಂದ ಸಾವನ್ನಪ್ತಾ ಇರ್ತಕ್ಕಂಥ ಅಕ್ಷರ ಸಹ ಆಘಾತಕ್ಕೆ ಒಳಗಾಗುವಂತೆ ಮಾಡಿದೆ. ಒಂದು ಕಡೆ ಬಾಲಕನನ್ನ ಕಳೆದುಕೊಂಡು ಕುಟುಂಬ ಈಗ ಸದ್ಯ ಕಂಗಾಲಾಗಿದೆ. ಜೊತೆಗೆ ಸಾರ್ವಜನಿಕವಾಗಿಯೂ ಸಹ ಈ ರೀತಿ 11 ವರ್ಷದ ಬಾಲಕ ಸಾವನ್ನಪ್ಪಿರುವಂತಹದ್ದು ಸಾಕಷ್ಟು ನೋವನ್ನ ತರಿಸಿರುವ ವಿಚಾರ. ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳು ಹೃದಯಾಘಾತಕ್ಕೆ ಒಳಗಾಗ್ತಿರ್ತಕ್ಕಂತಹದ್ದು ಯಾವ ಕಾರಣದಿಂದ ಈ ರೀತಿ ಚಿಕ್ಕ ಮಕ್ಕಳಲ್ಲೂ ಸಹ ಹೃದಯಾಘಾತ ಆಗ್ತಾ ಇದೆ ಅನ್ನುವಂತಹದ್ದು ಸಾಕಷ್ಟು ಚರ್ಚೆಗೆ, ಜೊತೆಗೆ ಜನರಲ್ಲೂ ಸಹ ಆತಂಕವನ್ನ ಉಂಟು ಮಾಡಿರುವಂತಹ ವಿಚಾರ ಆಗಿದೆ. 6ನೇ ತರಗತಿ ಓದ್ತಿದ್ದಂತಹ ಸಚಿನ್ 11 ವರ್ಷ, ಈತ ನಿನ್ನೆ ಸಾವನ್ನಪ್ಪಿದ್ದಾನೆ. ಎದೆ ನೋವು ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಇವತ್ತು ಶಾಲೆಗೆ ಹೋಗೋದಿಲ್ಲ ಅಂತ ಅವ್ರ ತಾಯಿ ಕಾವೇಶಿ ಬಳಿ ಹೇಳ್ಕೊಳ್ತಾನೆ. ಹೀಗಾಗಿ ಕಾವೇಶಿ ಅವರು ಆಯ್ತು ಮನೇಲೆ ಇರು ಅಂತ ಹೇಳಿರ್ತಾರೆ. ಆ ಟಿವಿಯನ್ನ ನೋಡ್ತಿದ್ದಂತಹ ಬಾಲಕ ಇದ್ದಕ್ಕಿದ್ದಂತೆ ಆ ಚೇರ್ ಮೇಲೆ ಕೂತಿರ್ತಾನೆ. ಆ ಚೇರ್ ಮೇಲೆ ಕೊನೆಯುಸಿರನ್ನ ಎಳೆದಿರ್ತಾನೆ. ಆ ನಂತರದಲ್ಲಿ ಸ್ವಲ್ಪ ಹೊತ್ತಿನ ನಂತರದಲ್ಲಿ ಬಂದು ಬಾಲಕನ್ನ ಎಬ್ಬಿಸುವ ಕೆಲಸವನ್ನು ಮಾಡ್ತಾರೆ. ಆದ್ರೆ ಬಾಲಕ ಅಲ್ಲೇ ಕೊನೆಯುಸಿರನ್ನ ಎಳೆದ. ಆದ್ರೂ ಸಹ ಆ ಜೀವ ಇರ್ಬೋದು ಅನ್ನುವಂತಹ ಒಂದು ಆಶಾಭಾವನೆಯಿಂದ ಆ ಆಲೂರು ಆಸ್ಪತ್ರೆಗೆ ಕರೆತರ್ತಾರೆ. ಆದ್ರೂ ಸಹ ಚಿಕಿತ್ಸೆ ಯಾವುದೇ ರೀತಿಯ ವೈದ್ಯರು ನೀಡೋದಕ್ಕೆ ಸಾಧ್ಯ ಆಗಲ್ಲ. ಅಷ್ಟರಲ್ಲೇ ಆ ಬಾಲಕನ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಹೃದಯಾಘಾತಕ್ಕೆ 11 ವರ್ಷದ ಬಾಲಕ ಸಾವನ್ನಪ್ಪಿರುವಂತಹದ್ದು ಸಾಕಷ್ಟು ಆಘಾತವನ್ನು ಉಂಟು ಮಾಡಿರುವಂತಹ ವಿಚಾರ ಆಗಿದೆ.
Yes, thank you Harish ತಮ್ಮ ಮಾಹಿತಿಗಾಗಿ.
Veena.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.